Hello hi friends, ಇವತ್ತು ನೋಡ್ರಿ ಭಾರಿ ಟೇಸ್ಟಾಗಿರುವಂಥ ಶೇಂಗಾ ಕುರ್ಕುರೆ ಆಗಿರುವಂಥದ್ದು ಮಾರ್ಕೆಟ್ದಾಗ ಸಿಗುತ್ತಲ್ಲ ರೀ, ಹೆಂಗೆ ಮಾಡ್ಕೊಂಡು ನೋಡ್ಕೊಂಡ್ರಿ. ಸ್ವಲ್ಪ ಒಂದು ಬಟ್ಲು ಶೇಂಗಾ ತೊಗೊಂಡಿನಿ, ಒಂದಿಷ್ಟು ನೀರು ಚಿಮುಕಿಸಿ ಒಂದು ಅರ್ಧ ತಾಸು ತನಕ ಬಿಡ್ಬೇಕು ನೋಡ್ರಿ. ಒಂದು ಸ್ವಲ್ಪ ನೀರು ಹಚ್ಚಿ ಬಿಟ್ಟಿವಂದ್ರೆ ಸ್ವಲ್ಪ ನೆಂದಂಗೆ ಹಾಕವು, ಭಾರಿ ಮಸ್ತಾಗಿ ಹಾಕೋ ನೋಡ್ರಿ. ಒಂದು ಸ್ವಲ್ಪ ನೀರು ಹಚ್ಚಿ ಬಿಟ್ಬಿಡ್ಬೇಕ್ರಿ ಒಂದು ಅರ್ಧ ತಾಸು. ಈಗ ಏನದ ಒಂದು ಕಡಂಗಿ ಇಟ್ಟಿನ ಒಲೆ ಮ್ಯಾಗ, ಅದಕ್ಕೆ ಉಪ್ಪು ಹಾಕ್ಬೇಕು ನೋಡ್ರಿ. ಒಂದು ಅರ್ಧ ಕೆ ಜಿ ಅಷ್ಟು ಉಪ್ಪು ಹಾಕೋತೀನಿ. ಹಾಕೊಂಡು ಅದನ್ನು ಬಿಸಿ ಮಾಡ್ಕೋಬೇಕ್ರಿ. ಇದೇ ಉಪ್ಪಿನೊಳಗನ ಹುರಿಯೋದು ನೋಡ್ರಿ. ಅಷ್ಟು ಕ್ರಿಸ್ಪಿಯಾಗಿ ಅಷ್ಟು ಮಸ್ತ್ ಹಾಕಾವ ನೋಡ್ರಿ. ಮಾರ್ಕೆಟ್ದಾಗ ಸಿಗ್ತಾವೆ ನೋಡ್ರಿ, ಮಕ್ಕಳು ಹಂಗೆ ಬೇಕಂತ ಹೇಳಿ ಅಂತಿರ್ತಾರೆ. ಈ ಥರ ಮಾಡಿರಿ, ಅದಕ್ಕಿಂತ ಮಸ್ತ್ ಆಕಾವ ನೋಡ್ರಿ. ಉಪ್ಪು ಹಚ್ಚಿ ಇವು ಏನದ ಈಗ ನೀರು ಹಚ್ಚಿರ್ತೀವಲ್ಲ, ಅದ್ರಾಗ ಉಪ್ಪಿನಾಗ ಹಾಕಿ ಹುರಿದ್ರೆ ಉಪ್ಪು ಉಪ್ಪಾಗಿ ಅಷ್ಟು ಕ್ರಿಸ್ಪಿಯಾಗಿ ಅಷ್ಟು ಮಸ್ತಾಗಿ ಹಾಕಾವ ನೋಡ್ರಿ. ಭಾರಿ ಟೇಸ್ಟ್ ಆಕ್ಕವು. ಉಪ್ಪು ಈಗ ಅಗದಿ ಕಾಯ್ದದ ನೋಡ್ರಿ. ಈ ಥರ ಹುರ್ಕೊಂಡಿಂದ ಬಿಸಿ ಭಾಳ ಆಗಿರ್ತದಲ್ಲ, ಅವಾಗ ಏನದ ಇದು ಶೇ ನೀರು ಹೊಡೆದೈತಿ ಶೇಂಗಾ ಹಾಕೋಬೇಕ್ರಿ. ಹಾಕ್ಕೊಂಡು ಚಲೋ ಹೊತ್ನಾಗೆ ಸಣ್ಣ ಗ್ಯಾಸ್ ಸಣ್ಣಗಿಟ್ಟು ಚಲೋ ಹೊತ್ನಾಗೆ ಕ್ರಿಸ್ಪಿ ಆಗೋ ತನಕ ಹುರ್ಕೋಬೇಕು ನೋಡ್ರಿ ಇವಕ್ಕೂರ್ನ. ಅಷ್ಟು ಖಡಕ್ಕಾಗಿ ಅಷ್ಟು ಮಸ್ತಾಗಿ ಹಾಕೋ ನೋಡ್ರಿ. ಒಮ್ಮೆ ಆದರೂ ಟ್ರೈ ಮಾಡಿರಿ, ಹೇಗೆ ಅಂತ ಹೇಳಿ ಕಮೆಂಟ್ ಮಾಡಿರಿ. ಭಾರಿ ಮಸ್ತಾಗಿ ಹಾಕೋ ನೋಡ್ರಿ. ಇಷ್ಟು ಉಪ್ಪು ಹತ್ತಿರ್ತದಲ್ಲ ಎಲ್ಲನೂ ಬಿಟ್ಕೋತದ ನೋಡ್ರಿ, ಅಷ್ಟು ಚೆಂದಾಗಿ ಹಾಕವು. ಕ್ರಿಸ್ಪಿ ಆಗೋ ತನಕ ಹುರಿದೇವು ಅಂದ್ರೆ ಒಂದಿಷ್ಟು ಉಪ್ಪು ಹತ್ತಂಗಿಲ್ಲ ರೀ, ಅಷ್ಟು ಎಲ್ಲ ಉಪ್ಪು ಬಿಟ್ಕೊಂಡ್ಬಿಡ್ತದೆ ನೋಡ್ರಿ. ನೋಡ್ರಿ ಎಲ್ಲ ಉಪ್ಪು ಬಿಟ್ಕೋತ ನೋಡ್ರಿ. ಈಗ ಅಷ್ಟು ಖಡಕ್ಕಾಗಿ ಅಷ್ಟು ರುಚಿ ಅಷ್ಟು ಟೇಸ್ಟ್ ಹಾಕೋ ನೋಡ್ರಿ, ಭಾರಿ ಹಾಕವು. ಅದು ಮಾರ್ಕೆಟ್ನಾಗ ಇರ್ತಾವೆ, ಹಂಗೆ ಬೇಕಂತಿರ್ತಾರೆ ಮಕ್ಕಳು, ಅದಕ್ಕಿಂತ ಮಸ್ತಾಗಿ ಹಾಕೋ ನೋಡ್ರಿ. ಟ್ರೈ ಮಾಡ್ರಿ ಎಲ್ಲರೂ. ಈಗ ರೆಡಿ ಆಯ್ತು ನೋಡ್ರಿ. ಚಾನಿ ಒಳಗೆ ಹಾಕಿ ಎಲ್ಲ ಸೋಸ್ಕೊಂಡ್ಬಿಟ್ಟಿವಿ ಅಂದ್ರೆ ಉಪ್ಪೆಲ್ಲ ಕಡಿಯಾಕ ಆಗ್ಬಿಡ್ತೈತೆ ನೋಡ್ರಿ. ಈಗ ಕ್ರಿಸ್ಪಿಯಾಗಿ ಮಸ್ತಾಗಿ ಆಗ್ಯದ ನೋಡ್ರಿ, ಎಷ್ಟು ಅವಾಜ್ ಹೆಂಗೆ ಬರತೈತಿ. ಇದು ಛಾಣಿ ಮಾಡ್ಕೊಂಬಿಟ್ರೆ ಉಪ್ಪೆಲ್ಲ ಕಡಿಯಾಕ ಆಕತಿ. ಮತ್ತು ಉಪ್ಪು ಏನು ಹಾಕೋದಿಲ್ಲ ನೋಡ್ರಿ, ಇದಕ್ಕೆ ಹತ್ತಿರ್ತದಲ್ಲ ಅದೇ ಟೇಸ್ಟ್ ಕೊಡ್ತದೆ, ಅಷ್ಟು ಮಸ್ತಾಗಿ ರುಚಿ ಕೊಡ್ತದೆ ನೋಡ್ರಿ. ನೋಡ್ರಿ ಎಷ್ಟು ಮಸ್ತಾಗಿ ರೆಡಿ ಅದು. ಎಲ್ಲರೂ ಟ್ರೈ ಮಾಡಿರಿ. ಎಲ್ಲರಿಗೂ ಧನ್ಯವಾದ ರೀ.